ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಾಂಧವರೇ, ಕರ್ನಾಟಕದ ಎಲ್ಲ ಮಹಾಜನತೆಗೆ ಶರಣು ಶರಣಾರ್ಥಿ. ಮೊನ್ನೆ ಬೀದರ್ನಲ್ಲಿ ವಕ್ಫ್ ಬೋರ್ಡದ ಒಂದು ಜಮೀನು ಕಬಳಿಕೆಯ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡು BJP ಮುಖಂಡರಾದಂಥ ವಿಜಯಪುರದ ಶಾಸಕ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ನಲ್ಲಿ ಮಾತನಾಡುವಾಗ ಗುರು ಬಸವಣ್ಣವ್ರ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ, ನೀವೆಲ್ಲರೂ ಅಂದರೆ ಕರ್ನಾಟಕದ ಜನತೆ, ಲಿಂಗಾಯತರು, ಹಿಂದೂಗಳು ಮುಸ್ಲಿಮರ ವಿರುದ್ಧ ಹೋರಾಟ ಮಾಡಲಿಕ್ಕೆ ತಯಾರಾಗದೇ ಇದ್ದರೆ ಅಥವಾ ನೀವು ಮನೆ ಬಿಟ್ಟು ಹೊರಗೆ ಬರದೇ ಇದ್ದರೆ ಬಸವಣ್ಣನವರಂಗೆ ಹೊಳೆ ಹಾರಬೇಕಾಗ್ತದೆ ಅಥವಾ ನೀವು ಹಿಂಗೆ ಗಡ್ಡ ಬಿಟ್ಕೊಂಡು ಮುಸ್ಲಿಮರಾಗಬೇಕಾಗ್ತದೆ, ಇವೆರಡೇ ಆಪ್ಷನ್ಗಳಿರೋದು ಅಂಥೇಳಿ ಮಾತಾಡಿದ್ದು ವಿಡಿಯೋದನ್ನು ನಾನು ನೋಡಿದೆ. ಮೊದಲನೇದಾಗಿ ಬಸವಣ್ಣನವರ ಹಂಗೆ ನೀವು ಹೊಳೆ ಹಾರಬೇಕಾಗ್ತದೆ ಅನ್ನುವಂಥ ಮಾತು ಇದು ಅಕ್ಷಮವಾಗಿರ್ತಕ್ಕಂಥ ಒಂದು ಅಪರಾಧ. ಗುರು ಬಸವಣ್ಣನವರು ಹೊಳೆ ಹಾರಲಿಲ್ಲ, ಅವರು ಹೇಡಿಗಳಾಗಿರಲಿಲ್ಲ, ಸಾವಿಗೆ ಹೆದರ್ತಾ ಇರಲಿಲ್ಲ. ಯಾಕಂದರೆ ಮರಣವೇ ಮಹಾನವಮಿ ಅಂತ ಹೇಳಿರ್ತಕ್ಕಂತಹ ಮಹಾಗುರು ಬಸವಣ್ಣನವರು. ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳಿಸ್ಕುವರು ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ಅಂತ ಹೇಳಿದಾಗ ಸಾವಿಗೆ ಹೆದರದೇ ಇರತಕ್ಕಂತಹ ಮಹಾ ಧೀರರು ಗಣಾಚಾರಿಗಳು ಬಸವಾದಿ ಶರಣರು. ಗುರು ಬಸವಣ್ಣನವರು ಇಷ್ಟಲಿಂಗವನ್ನು ಕೈಯಲ್ಲಿ ಹಿಡಿದುಕೊಂಡು ತಮ್ಮ ಕಲ್ಲಿನ ಗವಿಯಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾಗುವವರೆಗೂ ವಚನಗಳನ್ನು ಬರೆದಿದ್ದಾರೆ. ಆ ಎಲ್ಲ ವಚನಗಳೆಲ್ಲರಿಗೂ ಗೊತ್ತಿದೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಾಗಿರ್ಬೋದು, ಅಯ್ಯ ಹಿಂದೆ ಅನು ಮಾಡಿದ ಮೇರೆಯಿಂದ ಬಂದೇನಿ ಭವದಲ್ಲಿ ಅನ್ನುವಂಥ ವಚನ ಇರ್ಬೋದು. ಕೊನೆಯವರೆಗೂ ಅವರು ರನ್ನಿಂಗ್ ಕಾಮೆಂಟ್ರಿ ಥರ ತಾವೇ ಲಿಂಗೈಕ್ಯ ಆಗೋವರೆಗೂ ವಚನಗಳನ್ನು ಬರೆದಿದ್ದಾರೆ. ಬಸವನಗೌಡ ಪಾಟೀಲ್ ಅವರಿಗೆ ವಚನಗಳ ಅಧ್ಯಯನ ಇಲ್ಲ. ಯಾಕೆಂದರೆ ಯಾವಾಗಲೂ ಹಿಂದೂ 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 ಅಂಥೇಳಿ ವೈದಿಕರ ಜೊತೆಯಲ್ಲಿ ತಿರುಗಿರ್ತಕ್ಕಂತಹ ಪಾರ್ಟಿಯಲ್ಲೇ ಇರೋದರಿಂದ ಅವರಿಗೆ ವಚನ ಸಾಹಿತ್ಯದ ಅಧ್ಯಯನ ಇಲ್ಲ, ಲಿಂಗಾಯತ ಧರ್ಮದ ಮಾಹಿತಿ ಇಲ್ಲ. ಅದಕ್ಕಾಗಿ ಗುರು ಬಸವಣ್ಣನವರಿಗೆ ಈ ಒಂದು ಅವಮಾನಕಾರಿಯಾದಂಥ ಮಾತಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಅವರು ಕ್ಷಮೆ ಕೇಳಬೇಕು ಗುರು ಬಸವಣ್ಣನವರಲ್ಲಿ, ಬಸವ ಭಕ್ತರಲ್ಲಿ ಅನ್ನುವಂಥ ಮಾತನ್ನು ನಾವು ಕೇಳ್ಕೊಳ್ತಾ, ಇನ್ನೊಂದು, ನೀವೆಲ್ಲರೂ ಮುಸ್ಲಿಮರಾಗಬೇಕಾಗತ್ತೆ ಅಂಥೇಳಿ ಅವರು ಏನು ಸಂಜ್ಞೆ ತೋರಿಸಿ ಹೇಳಿದ್ದಾರೆ, ಅದು ಕೂಡ ಒಂದು ಖಂಡನೀಯವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಇವತ್ತು ವಕ್ಫ್ ಬೋರ್ಡು ಭೂಮಿ ಕಬಳಿಕೆ ಮಾಡ್ತಾ ಇರೋದು, ಅದರ ವಿರುದ್ಧ ಹೋರಾಟ ಮಾಡೋ ವಿಷಯ ಬೇರೆ. ಆದರೆ ಅದರ ಭರದಲ್ಲಿ ಗುರು ಬಸವಣ್ಣನವರಿಗೆ ಅವಮಾನವಾಗ್ತಕ್ಕಂತಹ ಮಾತುಗಳನ್ನು ಆಡಿರೋದು ಇದು ಖಂಡನೀಯ ಅಂಥೇಳಿ ನಾವು ಲಿಂಗಾಯತ ಧರ್ಮ ಮಹಾಸಭಾ, ರಾಷ್ಟ್ರೀಯ ಬಸವದಳ ಮತ್ತು ಲಿಂಗಾಯತ ಸಮನ್ವಯ ಸಮಿತಿ ಎಲ್ಲ ಸಂಘಟನೆಗಳ ಕಡೆಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಬಸವನಗೌಡ ಪಾಟೀಲ್ ಅವರು ಈ ಮಾತನ್ನು ವಾಪಸ್ ತೆಗೆದುಕೊಂಡು ಕ್ಷಮೆ ಕೇಳಬೇಕು ಅಂಥೇಳಿ ಆಗ್ರಹಿಸ್ತಾ ಇದ್ದೀವಿ. ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.